ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. So ಇವತ್ತಾಗೆ Saturday ಆಗಿರೋದ್ರಿಂದ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಬೇಕು ಅಂತ. ಲಾಸ್ಟ್ ವೀಕ್ ಅಂದ್ಕೊಂಡಾಗ ಸಿಕ್ಕಾಪಟ್ಟೆ ಮಳೆ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಾನು ಈ ಟೆಂಪಲ್ಗೆ ಹೋಗಿ ಮಿನಿಮಮ್ ಅಂದ್ರೆ ಒಂದು ಸೆವೆನ್ ಇಯರ್ ಆಗಿತ್ತು, ಆವಾಗ ಹೋಗಿದ್ದಷ್ಟೇ, ಮತ್ತೆ ಹೋಗಿರಲಿಲ್ಲ. ನೈಟು ಹೋಗಿದ್ರಿಂದ ಅಷ್ಟೊಂದೇನು, ನಾವು ಹೋಗೋದು ಹೋಗೋ ಅಷ್ಟರಲ್ಲಿ ಒಂದು ಏಯ್ಟ್ ಓ ಕ್ಲಾಕ್ ಆಗಿತ್ತು, ಅಷ್ಟೊಂದೇನು ಜನ ಇರಲಿಲ್ಲ, ಅಷ್ಟೊಂದೇನು ಕ್ರೌಡ್ ಆಗಿರಲಿಲ್ಲ. ಹೋಗಿದ ತಕ್ಷಣ ದರ್ಶನ ಎಲ್ಲ ಮಾಡಿಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಬಂದ್ವಿ. ಏನೋ ಒಂಥರ, ನಾನು ಅವಾಗ ಬ್ಯಾಂಗ್ಳೂರಲ್ಲಿದ್ದಾಗ ತುಂಬ ಸಲ ಹೋಗ್ತಾಯಿದ್ದೆ. ಅಂದರೆ ಒಂಥರ ಏನೋ ಅಲ್ಲಿಗೆ ಹೋದರೆ ನೆಮ್ಮದಿ ಅಂತ ಅನ್ನಿಸ್ತಿತ್ತು, ಹೋಗಿ ಹೋಗಿ ಬರ್ತಿದ್ದೆ. ಇವಾಗ ಸೆವೆನ್ ಇಯರ್ ಆದಮೇಲೆ ಹೋಗಿರೋದು. ಹೋಗಿ ಅಲ್ಲೇ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಹಾಗೇನೆ ಅಲ್ಲಿ ನವಗ್ರಹನೂ ಇತ್ತು. ಏನೋ ತುಂಬ ಈ ಥರ ಟೆಂಪಲ್ಗೆಲ್ಲ ಹೋಗಿ ತುಂಬ ದಿನ ಆಗಿದೆ, ಹೋಗೋಕ್ಕಾಗಿರಲಿಲ್ಲ ಈ ಮಳೆಯಿಂದನೂ. ತುಂಬ ದಿನ ಆಗಿತ್ತಲ್ಲ ಅಂದ್ಕೊಂಡು ಹೋಗಿ ಅಲ್ಲೇ ಎಳ್ಬತ್ತಿ ಎಲ್ಲ ಹಚ್ಚಿ ದೇವ್ರ ಹತ್ರ ಒಂದಷ್ಟು ಅಪ್ಲಿಕೇಶನ್ಗಳನ್ನ ಹಾಕ್ಬಿಟ್ಟು ರಿಟರ್ನ್ ಹೋಗೋಣ ಅಂದ್ಕೊಂಡು ಬಂದ್ವಿ. ಸೊ ಅಲ್ಲಿ ನಾವು ತುಳಸಿ ಹಾರ ಎಲ್ಲ ತೊಗೊಂಡಿದ್ವಿ, ಬಟ್ ಒಳಗಡೆ ಎಲ್ಲ ಬುಟ್ಟಿಲಿ ಹಾಕ್ಸ್ಕೊತಾ ಇದ್ರು. ಅದಕ್ಕೆ ನಾನು ಬುಟ್ಟಿಲಿ ಹಾಕ್ತಾರಲ್ಲ ಅಂತೇಳ್ಬಿಟ್ಟು ಮೇಲೇ ಹಾಕ್ಬಿಟ್ಟು ಬರೋಗಿ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಕಳಿಸ್ದೆ. ಸೊ ಏನಕ್ಕೆ ಸುಮ್ಮನೆ ಅಲ್ಲೂ ವೇಸ್ಟ್ ಮಾಡ್ತಾರೆ, ವೇಸ್ಟ್ ಆಗುತ್ತಲ್ಲ ಅಂತೇಳಿ ಅಲ್ಲಿ ಇಟ್ಬಿಟ್ಟು ಬಂದರು ಅವರು. ಸೊ ಅಲ್ಲಿಂದ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಇತ್ತು. ನಾನು ಊರಿಗೆ ಹೋಗಿ ಏನೂ ಮನೆಗೆ ಶಾಪಿಂಗ್ ಮಾಡಿರಲಿಲ್ಲ, ಮನೆಗೆ ಶಾಪಿಂಗ್ ಮಾಡಿಬಿಡೋಣ, ಎಲ್ಲ ಖಾಲಿಯಾಗಿತ್ತು ಜೊತೆಗೆ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾಳೆ ಹೋಗೋಣ ನಾಳೆ ಹೋಗೋಣ ಇದೆ ಇದೆ ಅಂತ ಇರ್ತಿದ್ದೆ. ಸೊ ಹಾಗೆಯೇ ಅಲ್ಲಿಂದ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಯಪ್ಪ, ನಾವು ಅಲ್ಲಿಂದ ಡಿ ಮಾರ್ಟ್ಗೆ ಹೋಗೋದನ್ನ ಆರಾಮಾಗಿ ನಾವು ಸ್ಟಾರ್ ಬಜಾರೇ ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು ರಿಟರ್ನು ನಾವು ಸ್ಟಾರ್ ಬಜಾರಿಗೆ ಬಂದ್ವಿ. ಅಲ್ಲೂ ನಾವು ಶಾಪಿಂಗ್ ಮಾಡೋ ಅಷ್ಟರಲ್ಲಿ ಟೆನ್ ಫಿಫ್ಟೀನ್ ಆಯಿತು, ಕ್ಲೋಸ್ ಮಾಡ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು. ಅದಕ್ಕೆ ಒಂದು ಐಸ್ ಕ್ರೀಮ್ ಆದರೂ ತಿನ್ನೋಣ ಬಿಲ್ಲಿಂಗ್ ಅಷ್ಟರಲ್ಲಿ ಅಂದ್ಕೊಂಡು ಬಿಲ್ ಮಾಡ್ಸೋಕ್ಕೆ ಅಂತ ಕೊಟ್ಟಿದ್ದೆ. ತಿನ್ನೋಣ ಅಂದ್ಕೊಂಡು ಬಂದೆ ಐಸ್ ಕ್ರೀಮ್ ಎತ್ಕೊಂಡು. ಆಲ್ರೆಡಿ ನೋಡಿ ಟೆನ್ ಓ ಕ್ಲಾಕ್ ಆಗಿದೆ. ಇನ್ನು ಮನೆಗೆ ಬಂದು ಆವಾಗಲೆಲ್ಲ ಪೂಜೆ ಮಾಡಿ ಇಟ್ಟು ಹೋಗಿದ್ದೆ ನಾನು. ಸೊ ಅಲ್ಲೇ ಬರ್ತಾವ ಫ್ರೈಡ್ ರೈಸು ಪಾರ್ಸೆಲ್ ತೊಗೊಬಂದೆ. ಮನೆಗೆ ಬಂದು ಆಲ್ರೆಡಿ ಟೆನ್ ಓ ಕ್ಲಾಕ್ ಇದೆ, ಬರೋ ಅಷ್ಟರಲ್ಲೇ ಟೆನ್ ತರ್ಟಿ ಮನೆಗೆ. ಫ್ರೈಡ್ ರೈಸು ಅಲ್ಲೇ ತೊಗೊಬಂದೆ, ಮನೆಗೆ ಬಂದು ಮಾಡಿ ತಿನ್ನೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ. ಫ್ರೈಡ್ ರೈಸ್ ಮಾತ್ರ ಸಖತ್ತಾಗಿ ಮಾಡ್ತಾರೆ. ನಾನು ಈ ಸೆಕೆಂಡ್ ಟೈಮಲ್ಲಿ ತೊಗೊಂಡು ಬಂದು ತಿಂತಿರೋದು. ತುಂಬ ಚೆನ್ನಾಗಿತ್ತು ಫ್ರೈಡ್ ರೈಸ್ ಮಾತ್ರ. ಅಷ್ಟೊಂದೆಲ್ಲ ಏನು ಈ ಸಾಸಸ್ ಎಲ್ಲ ಏನು ಯೂಸ್ ಮಾಡಲ್ಲ ಅವರು, ನ್ಯಾಚುರಲ್ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಗೋಬಿ ಕಾರ್ನರ್ ಅಂತ ಇದೆ, ಸೊ ಅಲ್ಲಿಂದ ತೊಗೊಂಡು ಬಂದೆ. ಇನ್ನು ಟೈಮ್ ಹೆಂಗಿದ್ರು ಟೆನ್ ತರ್ಟಿ ಆಗಿದೆ ಅಲ್ಲ. ಆಮೇಲೆ ನಾನು ಬಂದು ರೈಸ್ ಇಟ್ಟು ನಾನೇ ಫ್ರೈಡ್ ರೈಸ್ ಮಾಡ್ತೀನಿ ಅಂದರು ಒಂದು ಫಾರ್ಟಿ ಮಿನಿಟ್ಸ್ ಆದರೂ ಬೇಕೇ ಬೇಕು ರೈಸ್ ಎಲ್ಲ ಕೂಗಿ. ಅದಕ್ಕೆ ಅಲ್ಲಿಂದ ತಂದೆ, ಸಖತ್ತಾಗಿತ್ತು. ಸೊ ಅದನ್ನು ಮುಗಿಸಿ ಇನ್ನು ಮಾರ್ನಿಂಗೇ ದೋಸೆ ಹಿಟ್ಟಿಗೆ ಅಂತ ನೆನೆಸಿಟ್ಟಿದ್ದೆ. ಇನ್ನು ರುಬ್ಬಿಲ್ಲ ಅಂದರೆ ಇನ್ನೆಲ್ಲ ಕೆಲಸ ಮಾಡೇ ಮಲ್ಗೋಣ ಅಂತ ಹೇಳ್ಬಿಟ್ಟು ಆರಾಮ್ಸೆ ರುಬ್ಬಿಡೋಣ ಇವಾಗಲೇ ಎಲ್ಲ, ಬೆಳಗ್ಗೆಗೆ ಹುಳಿ ಬರುತ್ತೆ, ಇಡ್ಲಿ ಅಥವಾ ದೋಸೆ ಏನಾದರೂ ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು ಊಟ ಮಾಡಿ ಮಲಗೋ ಅಷ್ಟರಲ್ಲೇ ಟ್ವೆಲ್ ತರ್ಟಿ ಆಯಿತು. Twelve thirty one o'clock ಆಯಿತು ಈ ಕೆಲಸ ಎಲ್ಲ ಮುಗಿಸಿ. ಸ್ಯಾಟರ್ಡೆ ಸ್ವಲ್ಪ ನಮ್ಮನೇಲಿ ವಾರ ಮಾಡೋದ್ರಿಂದ ಸ್ವಲ್ಪ ಟೈಮ್ ಆಗೇ ಆಗುತ್ತೆ. ಸೊ ಮನೆಗೂ ಶಾಪಿಂಗ್ ಮಾಡಿರಲಿಲ್ಲ ಅಲ್ಲ, ದಿನಸಿ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ತೊಗೊಂಡು ಬಂದಿದ್ದರಿಂದ ಇವಾಗ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಆಯಿತು ಅಷ್ಟೇ. ಸೊ ಇವಾಗ ರುಬ್ಬಿಟ್ಬಿಟ್ರೆ ಸರಿ ಅಂತ ಹೇಳ್ಬಿಟ್ಟು ಅಕ್ಕಿ ಎಲ್ಲ ನೆನೆಸಿಟ್ಟಿದ್ನೆಲ್ಲ ಬಂದು ರುಬ್ಬಿಟ್ಟು ಅದನ್ನು ಒಂದು ಕಡೆ ಕಲಸಿಟ್ಬಿಟ್ರೆ ಅದು ಒಂಥರ <laughs> ನೆಮ್ಮದಿ. ಅಟ್ಲೀಸ್ಟ್ ಬೆಳಿಗ್ಗೆ ಎದ್ದರೆ ಲೇಟಾಗಾರು ಎದ್ದು ದೋಸೆನಾದರೂ ಹಾಕೊಂಡು ತಿನ್ಬೋದಲ್ಲ ಅನ್ನೋದಂತೂ ಮೈಂಡಲ್ಲಿರುತ್ತೆ. ಸ್ವಲ್ಪ ಲೇಟಾಗಿದ್ದರೂ ಏನೂ ಆಗಲ್ಲ ಅಂಥೇಳಿ ಅಲ್ಲೇ ಸಾಲ್ಟೆಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಈ ಮಳೆ ಟೈಮಲ್ಲಿ ಬೇಗ ಬೇಗ ಅದು ಹುಳಿನೂ ಬರೋಲ್ಲ, ಅದಕ್ಕೆ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಿದ್ದೀನಿ ಅದನ್ನು. ಸ್ವಲ್ಪನೇ ರೈಸ್ ಇತ್ತು ಅಂತ ಹಾಕಿದ್ದೆ, ಅದಕ್ಕೆ ಕೈಯಲ್ಲೇ ಮಿಕ್ಸ್ ಮಾಡಿ ಅದನ್ನು ಅದನ್ನು ಕ್ಯಾಫ್ ಹಾಕಿ ಅದ್ರ ಕೆಳಗಡೆ ಒಂದು ಪ್ಲೇಟ್ ಏನಾದರೂ ಇಟ್ಟು ನಾನು ಇಡ್ತೀನಿ. ಯಾಕೆಂದರೆ ಅದು ಹುಳಿ ಬಂದಾಗ ಉಬ್ಬಿರುತ್ತಲ್ಲ, ಉಬ್ಬಿದಾಗ ಕ್ಯಾಫೇ ಓಪನ್ ಆಗಿರುತ್ತೆ, ಕ್ಯಾಫ್ ಓಪನ್ ಆಗಿ ಕೆಳಗಡೆ ಎಲ್ಲ ಚೆಲ್ಲುತ್ತೆ. ಅದಕ್ಕೆ ಈ ಥರ ನೀಟಾಗೆಲ್ಲ ಕಲಿಸ್ಬಿಟ್ರೆ ಆರಾಮ್ಸೆ ಒಂದು ಪ್ಲೇಟ್ ಇಟ್ಟು ಇಟ್ಬಿಟ್ರೆ ಏನಾಗಲ್ಲ. ಸೊ ಇದನ್ನು ಮುಗಿಸಿ ಮನೇಲಿ ಇನ್ನೂ ನನ್ನ ಕೆಲಸನೂ ಇತ್ತು, ಇದನ್ನೆಲ್ಲ ಕಲಸಿಟ್ಟು ಆ ಪ್ಲೇಸಿಗೆಲ್ಲ ಅದನ್ನು ಸೇರಿಸಿ ನೆಕ್ಸ್ಟು ನಾನು ಬಟ್ಟೆ ಇತ್ತು ಸಿಕ್ಕಾಬಿಟ್ಟೆ. ನಮ್ಮದು ಮೇಲ್ಗಡೆ ಹತ್ತಿ ಒಂದು ನಾವಿರೋದು ಫಸ್ಟ್ ಫ್ಲೋರು, ಇನ್ನು ಮೇಲ್ಗಡೆ ಇನ್ನೂ ಮೂರು ಫ್ಲೋರ್ ಹತ್ತಿ ಅದ್ರ ಮೇಲೆ ಡೂಪ್ಲೆಕ್ಸ್ ಮೇಲೆ ನಾನು ಬಟ್ಟೆ ಒಣಗಿ ಹಾಕಬೇಕಿತ್ತು. ಅದಕ್ಕೆ ಅಲ್ಲಿ ತನಕ ಯಾರು ಹತ್ತೋದು, ಮುಂದೆನೇ ಎಲ್ಲಾದ್ರೂ ಒಂದು ಟೈಯಿಂಗ್ ಥರ ಒಂಥರ ಹಗ್ಗನ ಟೈ ಮಾಡಿಸ್ಕೊಂಡಿದ್ವಿ ಅಷ್ಟೇ. ಸೊ ಮುಂದೆನೇ ಒಣಗಿ ಹಾಕೊಬಿಡೋಣ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಇನ್ನು ಬೆಳಿಗ್ಗೆ ಅದೆಲ್ಲ ಅಲ್ಲೇ ಬಿಟ್ಟಿರೋ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ ಈ ಮಳೆ ವೆದರ್ಗೂ ಅದಕ್ಕೂ. ಅದನ್ನೆಲ್ಲ ತೊಗೊಂಡೋಗಿ ಅಲ್ಲೇ ಮುಂದೆಗಡೆ ಸುಮ್ಮನೆ ಈ ಥರ ಒಂದು ಹಗ್ಗದಲ್ಲಿ ಹಾಕಿದೆ. ನಾಳೆ ಬಿಸಿಲು ಬಂದರೆ ಒಣಗಲಿ, ಇಲ್ಲಾಂದರೆ ನನ್ನ ಸಿಸ್ಟರ್ ಮನೆ ಇತ್ತು ಅಲ್ಲೋಗಿ ಹಾಕೋಣ ಅಂತ ಅದನ್ನೆಲ್ಲ ಹಾಕಿ ಒಳಗಡೆ ಎತ್ತಿಡೋ ಅಷ್ಟರಲ್ಲಿ ಎಲ್ಲ ಐಟಮ್ಸ್ನ ಸಾಕಾಯಿತು. ನಾನೆಲ್ಲ ಐಸ್ ಕ್ರೀಮ್ ಕೂಡ ತಿನ್ನೋಕ್ಕಾಗಿಲ್ಲ, ಸ್ವಲ್ಪ ತಿಂದೆ. ಬೈಕಲ್ಲೆಲ್ಲ ಅಂದರೆ ದಿನಸಿ ಐಟಮ್ಸ್ ಎಲ್ಲ ಇಟ್ಕೊಂಡು ಬರೋದಕ್ಕೆ ಜಾಗ ಸಾಗಲಿಲ್ಲ, ತೊಡೆ ಮೇಲೆ ಇಟ್ಕೊಂಬಂದೆ, ತಿನ್ನೋಕ್ಕಾಗಿಲ್ಲ ಅಂದ್ಬಿಟ್ಟು ಮೆಲ್ಟ್ ಆಗಿತ್ತು. ನಂಗೆ ಮರ್ತೋಗಿ ಅವಾಗ ಎತ್ತಿಟ್ಟಿದ್ದೆ. ಇದೆಲ್ಲ ಮನೆ ಐಟಮ್ಸು. ಸದ್ಯಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಬಂದೆ, ಇರಲಿ ಊರಿಗೆ ಹೋಗ್ತಾ ಇರ್ತೀವಿ ಬರ್ತಾ ಇರ್ತೀವಿ ನೋಡೋಣ. ಇವಾಗ ಅರ್ಜೆಂಟಿಗೆ ಅಲ್ಲೂ ಹೇಳಿದ್ನಲ್ಲ ಟೆನ್ ಓ ಕ್ಲಾಕ್ಗೆ ಶಾಪ್ ಕ್ಲೋಸ್ ಆಗ್ತಿತ್ತು. ಸೊ ಅದರಿಂದ ಬೇಗ ಬೇಗ ಶಾಪಿಂಗ್ ಮಾಡ್ಕೊಬಿಡಿ ಮೇಡಮ್, ಬಿಲ್ಡಿಂಗ್ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರಲ್ಲೂ ನನಗೆ ಏನೇನು ಸಿಗುತ್ತೆ ಸುಮ್ಮನೆ ಅಷ್ಟು ಮಾತ್ರ ತೊಗೋತಾ ಇದ್ದೆ ನಾನು. ಅದ್ರ ಜೊತೆಗೆ ವೆಜಿಟೇಬಲ್ಸ್ ಸ್ವಲ್ಪ ಖಾಲಿಯಾಗಿತ್ತು. ನಾನು ಊರಿಗೆ ಲಾಸ್ಟ್ ಟೈಮ್ ಹೋದಾಗ ಏನು ಆ ಥರ ವೆಜಿಟೇಬಲ್ಸ್ ಎಲ್ಲ ಏನು ತಂದಿರಲಿಲ್ಲ. ಜಸ್ಟು ಹೂವು ನನ್ನ ತಂಗಿಯವರು ಹೂವು ಹಾಕಿದ್ರು ಅಂದ್ಬಿಟ್ಟು ಹೂವು ಮಾತ್ರ ಕೊಟ್ಟು ಕಳಿಸಿದ್ಲು ಅವಳು ಅಷ್ಟೇ, ಮಾರಿಗೋಲ್ಡು. ಇನ್ನು ತರಕಾರಿ ಎಲ್ಲ ಟೊಮೊಟೊ ಅದೇನೂ ತೊಗೊಂಡು ಬಂದಿರಲಿಲ್ಲ, ಲಗೇಜು ನಂದೇ ಜಾಸ್ತಿ ಇತ್ತು ಅಂತೇಳಿ. ಇದೆಲ್ಲ ಕವರಲ್ಲಿ ಹಿಂಗೆ ಇಟ್ಟರೆ ಬೆಳಿಗ್ಗೆ ಎದ್ದು ನಾನೇ ಮಾಡಬೇಕು. ಅಯ್ಯೋ ಬೆಳಿಗ್ಗೆ ಒಂದು ಸ್ವಲ್ಪ ಲೇಟಾಗಿ ಎದ್ರೂ ಆರಾಮ್ಸೆ ಅಟ್ಲೀಸ್ಟ್ ದೋಸೆ ಏನಾದ್ರೂ ಲೇಟಾಗಿ ಮಾಡ್ಕೊ ತಿನ್ಬೋದಲ್ವ, ಇವಾಗಲೇ ಎತ್ತಿಟ್ಟು ಮಲ್ಕೊಳ್ಳೋಣ, ಏನೊಂದು ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೇನೋ ಇದನ್ನೆಲ್ಲ ಎತ್ಕೊಳ್ಳೋ ಅಷ್ಟರಲ್ಲಿ, ಎತ್ತಿಟ್ಬಿಡೋ ಅಷ್ಟರಲ್ಲಿ ಅಂತ ಅಂದ್ಕೊಂಡು ಇವಾಗಲೇ ಎತ್ತಿಟ್ಬಿಡೋಣ ಅಂತ ಎಲ್ಲ ತೆಗೆದಿಡ್ತಾಯಿದ್ದೀನಿ. ಆದ್ರೂ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋಗ್ತೀವಿ ಅಷ್ಟೇ ಮನೆಗೇ. ಬಟ್ ಇದ್ರ ಬಿಲ್ಲೇ ಇಳೀತು ಸಿಕ್ಕಾಪಟ್ಟೆ ವೆಜಿಟೇಬಲ್ಸು ಎಲ್ಲದರಿಂದ. ನಮ್ಮನೇಲಿ ಮಾರ್ನಿಂಗ್ ಟೈಮ್ ಜಾಸ್ತಿ ರೈಸ್ ಐಟಮ್ಸ್ ಯಾವಾಗಲೂ ತಿನ್ನಲ್ಲ. ಅವಲಕ್ಕಿ, ಶಾವಿಗೆ, ಇಡ್ಲಿ, ದೋಸೆ, ಚಪಾತಿ ಈ ಥರನೇ ತಿನ್ನೋದು. ಈ ಥರ ರವೆ ಉಪ್ಪಿಟ್ಟು, ಗೋಧಿ ಗೋಧಿ ನುಚ್ಚು ಉಪ್ಪಿಟ್ಟು ಈ ಥರ ಜಾಸ್ತಿ ತಿಂತೀವಿ ನಾವು. ರೈಟ್ ಐಟಮ್ಸ್ ಏನೂ ತಿನ್ನಲ್ಲ. ಮನೇಲಿ ಸಿಕ್ಕಾಪಟ್ಟೆ ಈ ಕ್ಲಾತದು ಕೂಡ ವಾಷಿಂಗ್ ಮಿಷಿನ್ ಲಿಕ್ವಿಡು ಸ್ವಲ್ಪ ಕ್ಲಾತದು ಎಲ್ಲ ಖಾಲಿಯಾಗಿತ್ತು. ಅದನ್ನೇ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋ ಅಷ್ಟರಲ್ಲೇ ನನಗೆ ಟೈಮ್ ಆಯಿತು. ಅಲ್ಲಿ ನನಗೆ ಬ್ಯಾಗೆ ಬ್ಯಾಗಿಗೆ ಫುಲ್ ಎಟಕಲಿಲ್ಲ. ಆಮೇಲೆ ನನಗೆ ಒಂದು ಬಾಕ್ಸ್ ಕೊಡಿ ಅಂದೆ. ಪಾಪ ಅವರು ವೆಜಿಟೇಬಲ್ಸ್ದು ತೊಗೊಳ್ಳಿ ಮೇಡಮ್, ಇದನ್ನು ಹಾಕೊಂಡೋಗಿ, ಇವಾಗ ಪ್ರೆಸೆಂಟ್ ಏನೂ ಇಲ್ಲ, ಎಲ್ಲ ಮನೆಗೆ ಹೋಗ್ತಿದ್ದಾರೆ, ಎಲ್ಲ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು. ನಾವು ಇನ್ನೇನು ಮಾಡೋಕ್ಕಾಗುತ್ತೆ, ಕೊಡಿ ಆಯಿತು ಪರವಾಗಿಲ್ಲ ಇದನ್ನೇ ಅಂದ್ಬಿಟ್ಟು ಅದನ್ನೇ ಈಸ್ಕೊಂಡು ಅಟ್ಲೀಸ್ಟ್ ಮುಂದೆಗಡೆ ಇಟ್ಕೋಬೋದು, ಬ್ಯಾಗ್ ಆದರೆ ನಾನು ತೊಡೆ ಮೇಲೆ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ಆ ಬ್ಯಾಗ್ನ ಈಸ್ಕೊಂಡು ಬಂದೆ. ಸೊ ಇದು ಬಟರೆಲ್ಲ ಮೆಲ್ಟ್ ಆಗೋಗಿತ್ತು ನನಗೆ. ಇವಾಗ ನಾನು ಏನಾದರೂ ಮರೆತು ಮಲಗಿದ್ರೆ ಐಸ್ ಕ್ರೀಮ್ ಬಟರೆಲ್ಲ ಮೇ ಬಿ ಬೆಳಗ್ಗೆ ನಾನು ಏಳೋ ಅಷ್ಟರಲ್ಲೇ ಹಾಳಾಗ್ತಿತ್ತು ಅಂತ ಅನಿಸುತ್ತೆ. ಸರಿಯಾಗಿ ನೆನ್ಪು ಮಾಡಿಕೊಂಡು ಆ ಪ್ಲೇಸಿಗೆ ಸೇರಿಸ್ಬಿಟ್ರೆ ಒಂಥರ ನೆಮ್ಮದಿ, ಏನೂ ಇಲ್ಲ ಕೆಲಸ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎದ್ರೂ ದೋಸೆ ಹಾಕೊಂಡು ತಿನ್ಬೋದು ಅನ್ನೋ ಥಾಟ್ ಇರುತ್ತೆ. ಅದಕ್ಕೆ ಇವಾಗಲೇ ಎಲ್ಲ ಕ್ಲಿಯರ್ ಮಾಡಿಬಿಡೋಣ ಅಂತ ಎಲ್ಲ ತೆಗೆದು ತೆಗೆದು ಇಡ್ತಾಯಿದ್ದೀನಿ. ಅದರಲ್ಲಿ ನಂಗೆ ನಾನು ತಿನ್ನೋ ಸ್ನ್ಯಾಕ್ಸೇ ಸ್ವಲ್ಪ ತೊಗೊಂಡಿದ್ದೆ ಅಷ್ಟೇ, ಅಂದರೆ ಟೈಮ್ ಪಾಸಿಗೆ ಮನೇಲಿ ಏನಾದ್ರೂ ಅಂತ ಹೇಳ್ಬಿಟ್ಟು ತಿನ್ನೋಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೆ ಅಷ್ಟೇ ನಾನು ಅದನ್ನು. ಸೊ ನಾನು ಡಿವೈಡ್ ಮಾಡಿಕೊಂಡೆ, ನಾನು ತಿನ್ನೋದು ಅಂದರೆ ಮಾಮೂಲಿ ತಿನ್ನೋ ಐಟಮ್ಸ್ ಎಲ್ಲ ಒಂದು ಸೈಡ್ ಇಡೋಣ, ಅದನ್ನು ಒಂದು ಬಾಕ್ಸಿಗೆ ಹಾಕಿಡ್ತೀನಿ ನಾನು ಯಾವಾಗ್ಲೂ. ಅಂದರೆ ಬಿಸ್ಕೆಟ್ಸ್ ಎಲ್ಲ ಇವಾಗ ಓಪನ್ ಮಾಡಿದ್ರೆ ಕವರ್ ಏನಾದ್ರು ಓಪನ್ ಮಾಡಿದ ತಕ್ಷಣ ಮೆಲ್ಟ್ ಆಗಿಬಿಡುತ್ತೆ. ಅದಕ್ಕೆ ಅದಕ್ಕೆ ಅಂತಲೇ ಒಂದು ಬಾಕ್ಸ್ ಇಟ್ಟಿದ್ದೀನಿ ನಾನು. ಸೊ ಆ ಬಾಕ್ಸಿಗೆ ಹಾಕಿ ಯಾವಾಗ್ಲೂ ಇಟ್ಕೋತಾ ಇರ್ತೀನಿ. ಈ ಮಳೆಗಾಲದಲ್ಲಿ ಬೇಗ ಎಲ್ಲ ಬಿಸ್ಕೆಟು ಕೂಡ ಮೆಲ್ಟ್ ಆಗಿಬಿಡುತ್ತೆ, ಮೆತ್ತೆ ಮೆತ್ತೆ ಥರ ಆಗಿಬಿಡುತ್ತೆ ಏನೇ ಓಪನ್ ಮಾಡಿದ್ರು. ಅಷ್ಟೊಂದು ಬಿಸ್ಕೆಟ್ ನಾವು ಏನೂ ತಿನ್ನಲ್ಲ ಅಲ್ಲ ಒಂದೇ ಸಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಒಂದು ಬಾಕ್ಸ್ ಅದಕ್ಕೆ ಅಂತಲೇ ಒಂದು ಬಾಕ್ಸ್ ಇಟ್ಟಿದ್ದೀನಿ. ಸೊ ಆ ಬಾಕ್ಸಿಗೆ ಕ್ಯಾಪ್ ಹಾಕಿ ಇಡ್ತಾ ಇರ್ತೀನಿ ಅಷ್ಟೇ, ಏನೇ ಓಪನ್ ಮಾಡಿದ್ರು. ಸೊ ಇದು ಇಷ್ಟು ನಾನು ತೊಗೊಂಡಿದ್ದು. ಏನಾದರೂ ಸಮ್ ಟೈಮ್ ಮಧ್ಯಾಹ್ನ ಟೈಮ್ ನಾವೆಲ್ಲಾದರೂ ಹೋಗಿ ಅರ್ಜೆಂಟಾಗಿ ಬಂದಾಗ ರೈಸು ಮಾಡಿ ಅದಕ್ಕೇನಾದರೂ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋದ್ರಿಂದ ಮ್ಯಾಗಿ ಎಲ್ಲ ಶಾಪಿಂಗ್ ಮಾಡಿಕೊಂಡೆ ನಾನು. ಯಾವಾಗಲೂ ಮಂತ್ಲಿ ತೊಗೋತಾ ಇರ್ತೀನಿ. ಸೊ ಇಷ್ಟು ದಿನಸಿ ಐಟಮ್ಸ್ಗೆ two thousand something, two thousand two ninety six ಏನೋ ಆಯಿತು. ಹಾಂ, ನಾನು ಅಷ್ಟೊಂದು ಶಾಪಿಂಗ್ ಮಾಡಿದ್ನಾ ಅಂತ ಅನ್ನಿಸ್ತು ಈ ಬಿಲ್ ನೋಡಿಬಿಟ್ಟು. ನಾನು ಅಲ್ಲಿ ನೋಡಿರಲಿಲ್ಲ ಬಿಲ್ ಎಷ್ಟಾಯಿತು ಏನಾಯಿತು ಅಂತ. ಅವ್ರು ಪೇ ಮಾಡ್ತಾಯಿದ್ರು, ನಾನು ಸ್ವಲ್ಪ ಐಸ್ ಕ್ರೀಮ್ ತಿನ್ಕೊಳ್ಳೋಣ ಅಷ್ಟರಲ್ಲಿ ಹೊಟ್ಟೆ ಹಸಿತಿದೆಯಲ್ಲ ಅಂದ್ಬಿಟ್ಟು ಸೈಡಲ್ಲಿದ್ದೆ. ಅವಾಗ ನೋಡಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಬಿಲ್ಲಾಗಿದೆ. ವೆಜಿಟೇಬಲ್ಸು ಅದು ಇದು ಎಲ್ಲ. ನಾನು ಸ್ವಲ್ಪ ರೈಸು ಈ ಬಿರಿಯಾನಿ ಎಲ್ಲ ಮಾಡಿದಾಗ ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ದಾವತ್ತು ರೈಸ್ ತೊಗೋತೀನಿ ಯಾವಾಗಲೂ, ಒಂದೆರಡು ಕೆ ಜಿ ಒಂದು ಕೆ ಜಿ ಈ ಥರ ಮನೆಗೆ. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಕುಕ್ಕುಂಬರ್ ತೊಗೊಂಬಂದಿದ್ದೆ. ಔಟ್ಸೈಡು ಅಷ್ಟೇ, ಅಲ್ಲಿ ಸ್ವಲ್ಪ ವರ್ತ್ ಅನ್ನಿಸ್ತು, ಎಲ್ಲ ವೆಜಿಟೇಬಲ್ಸು ಸ್ವಲ್ಪ ಕಮ್ಮಿ ಇತ್ತು ಅಂತ ಅನ್ನಿಸ್ತು. ಆಮೇಲೆ ನಾವು ಏನು ಬೇಕು ಅದನ್ನು ತೊಗೋಬೋದು, ಇಲ್ಲೆಲ್ಲ ಏನು ತೊಗೊಳೋದು ಔಟ್ಸೈಡ್ ಬಿಡಿ ಅಲ್ಲೇ ತೊಗೊಬಿಡೋಣ ಅಂದ್ಬಿಟ್ಟು ಅಲ್ಲೇ ಕ್ಯಾರೆಟು ಎಲ್ಲನೂ ತೊಗೊಂಡು ಬಂದೆ ಅಲ್ಲಿಂದನೇ ನಾನು. ವೆಜಿಟೇಬಲ್ಸು ಒಂದು ಸ್ವಲ್ಪ ತೊಗೊಂಡೆ ಅಷ್ಟೇ, ಯಾಕೆಂದರೆ ಅವ್ರು ಕ್ಲೋಸ್ ಮಾಡ್ತಾಯಿದ್ದೀವಿ ಮೇಡಮ್, ನೀವೇ ಲಾಸ್ಟು ನೀವೇ ಲಾಸ್ಟು ಅಂತ ಇದ್ರು ಬಂದ್ಬಿಟ್ಟು ಪಾಪ ಈ ವೆಯ್ಟ್ ಮಿಷಿನ್ ಹತ್ರ ಇರ್ತಾರಲ್ಲ ಅವರೆಲ್ಲರೂ, ಅದಕ್ಕೇನು ಲೇಟಾಗುತ್ತೆ. ಏನೇನು ತೊಗೊಂಡೋ ಎಷ್ಟೆಷ್ಟು ತೊಗೊಂಡೋ ಗೊತ್ತಿಲ್ಲ, ಸುಮ್ಮನೆ ಒಂದು ನಾಲ್ಕು ಸಿಗುತ್ತಾ ಅದನ್ನೇ ತಗೋತಿದ್ದೆ, ಆಲೂಗಡ್ಡೆ ಸಿಕ್ತು ಅದನ್ನೇ ತಗೋತಾ ಇದ್ದೆ. ಕ್ಯಾಪ್ಸಿಕಮ್ ತೊಗೊಂಡಿದ್ದೆ, ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ, ದಪ್ಪ ಮೆಣ್ಸಿನ್ಕಾಯಲ್ಲಿ ಪಲ್ಯ ಮಾಡಿದ್ರೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಮಾತ್ರ ಸ್ವಲ್ಪ ಜಾಸ್ತಿ ತಗೊಂಡೆ. ಅಲ್ಲಿ ಹೀರೆಕಾಯಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಖಾಲಿ ಆಗಿತ್ತು ಲಾಸ್ಟಲ್ಲಿ ಇತ್ತಲ್ಲ ಎಲ್ಲ ಕೊಳ್ತೋಗಿತ್ತು. ಸುಮ್ಮನೆ ಅದನ್ನು ತೊಗೊಂಡೆ ಏನಕ್ಕೆ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ದಪ್ಪ ಮೆಣಸಿನ್ಕಾಯಿ ತೊಗೊಂಡೆ. ಇದನ್ನು ಚಿಲ್ಲಿ ಇದು ಕೂಡ ಚೆನ್ನಾಗಿತ್ತು ಚಿಲ್ಲಿಯಲ್ಲಿ. ಆಲ್ಮೋಸ್ಟ್ ಒಂದು ನಾವು ಈ ಥರ ಒಂದು ಕಾಲು ಕೆ ಜಿ ತೊಗೊಂಡ್ರೆ ನಮ್ಗೆ ಅದೇ ಒನ್ ಮಂತ್ ತನಕ ಬರುತ್ತೆ ನನಗೆ. ಬೀನ್ಸ್ ರೇಟ್ ಬೇರೆ ಜಾಸ್ತಿ ಆಗಿದೆ. ನನ್ನ ಸಿ ನನ್ನ ತಂಗಿಯವರೇ ಹಾಕಿದ್ದಾರೆ, ಊರಿಗೆ ಹೋದಾಗ ತೊಗೊಂಡು ಬರಬೇಕು. ಬಟರ್ ಬೇರೆ ಸಿಕ್ಕಾಪಟ್ಟೆ ಮೆಲ್ಟ್ ಆಗಿತ್ತು, ಅದಕ್ಕೆ ಅದನ್ನು ಇಟ್ಬಿಡೋಣ ಫಸ್ಟ್ ಅಂತ ಇಟ್ಟೆ. ಈ ಥರ ತರಕಾರಿ ಎಲ್ಲ ನನಗೆ ಆ ಥರ ಫಿಲ್ ಮಾಡಿ ಆ ಪ್ಲೇಸಿಗೆ ಸೇರಿಸ್ಬಿಟ್ರೆ ಒಂಥರ ನೆಮ್ಮದಿ. ಅದಕ್ಕೆ ಎಲ್ಲ ಫಿಲ್ ಮಾಡಿ ಫಿಲ್ ಮಾಡಿ ಫ್ರಿಡ್ಜ್ಗೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಫ್ರಿಡ್ಜಿಗೆ ಎತ್ತಿಡ್ತಾ ಇದ್ದೀನಿ ನಾನು. ಟೊಮೊಟೊ ಒಂದು ಮಿಸ್ ಆಯಿತು, ಅಲ್ಲೂ ಏನೋ ಅಷ್ಟೊಂದು ಲಾಸ್ಟಲ್ಲಿ ಸಣ್ಣ ಸಣ್ಣದಿತ್ತು, ಸ್ವಲ್ಪ ದಪ್ಪದಿದ್ರೆ ಅದು ಒಂಥರ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ತೊಗೊಳ್ಳಿಲ್ಲ. ಊರಿಂದ ತಂದಿದ್ದೆ, ಇನ್ನೊಂದು ಫೋರ್ ಇತ್ತು, ನೋಡೋಣ ಅಷ್ಟರಲ್ಲಿ ಏನಾದರೂ ಊರಿಗೆ ಹೋದರೆ ತೊಗೊಳ್ಳೋಣ ಮತ್ತೆ, ಇಲ್ಲಾಂದರೆ ಇಲ್ಲೇ ಔಟ್ಸೈಡ್ ತೊಗೊಳ್ಳೋಣ, ಟೊಮೊಟೊ ಏನು ರೇಟ್ ಕಮ್ಮಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಟೊಮೊಟೊ ಒಂದು ತೊಗೊಳ್ಳಿಲ್ಲ. ಇನ್ನು ಮಿಕ್ಕಿದ್ದು ಚಿಲ್ಲಿ ಹಾಕೋಕ್ಕಾಗಲಿಲ್ಲ ಅವಾಗ, ಯಾವ್ದಾದ್ರು ಬೇಕೋ ಸುಮ್ಮನೆ ಫ್ರಿಡ್ಜಲ್ಲಿ ಈ ಥರ ಎತ್ತಿಟ್ಬಿಟ್ರೆ ಅಟ್ಲೀಸ್ಟ್ ಮಾರ್ನಿಂಗು ಒಂದು ಸ್ವಲ್ಪ ಅಲ್ಲಲ್ಲೇ ಅರೇಂಜ್ ಮಾಡ್ಕೊಬಿಡ್ಬೋದಲ್ವ. ಅದಕ್ಕೆ ಫ್ರಿಡ್ಜಿಗೆ ಹೋಗೋದೆಲ್ಲ ತೆಗೆದಿಟ್ಬಿಟ್ಟೆ. ಇನ್ನು ಇಷ್ಟು ಐಟಮ್ಸು ಇದನ್ನು ಇದರಲ್ಲೂ ಸ್ವಲ್ಪ ಈ ಶಾವಿಗೆ ಮತ್ತು ರವೆ ಎಲ್ಲ ನಾನು ಫ್ರಿಡ್ಜ್ಗೆ ಎತ್ತಿಡ್ತಾ ಇರ್ತೀನಿ. ಅದಕ್ಕೆ ಫ್ರಿಡ್ಜ್ಗೆಲ್ಲ ಎತ್ತಿಟ್ಟು ನಾನು ಮಲಗೋ ಅಷ್ಟರಲ್ಲೇ ಟ್ವೆಲ್ ಓ ಕ್ಲಾಕ್ ಮೇಲಾಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು ಮಾತ್ರ ಇವತ್ತಂತೂ. ಟೆಂಪಲ್ಗೆ ಹೋಗಿ ಅಲ್ಲಿಂದ ಬಂದು ನಾವು ಊಟ ಮಾಡಿ ಬಟ್ಟೆ ಎಲ್ಲ ನೆನೆಸಿದ್ರೆ ಬಟ್ಟೆ ಎಲ್ಲ ಒಣಗಿ ಹಾಕಿ ಸಂಪಣ ಎಲ್ಲ ರುಬ್ಬಿಡೋ ಅಷ್ಟರಲ್ಲೇ ಟೈಮ್ ಆಯಿತು. ಸೊ ನಿದ್ದೆ ಬೇರೆ ಸಿಕ್ಕಾಪಟ್ಟೆ ಎಳೀತಾಯಿತ್ತು. ಇಷ್ಟೇ ಈ ಲಾಗ್. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್.